ಅಣ್ಣ ಅಲ್ವಾ?
ಪ್ರೀತಿ ಇಲ್ಲದ ಮೇಲೆ ಯಶ್ ಸರ್ ಅಣ್ಣ ಹೌದು.
ಹಾ ಹೌದು ಆಮೇಲೆ ಯಶ್ ಯಾವಾಗ್ಲೂ ಅಣ್ಣ ಅಂತಾನೆ ಕರೆಯೋದು
How
ಹೌದು ಹೌದು
ರಾಜೇಶ್ ಹೌದು
sweet
ಯಾ ಯಾ
ಅಣ್ಣ ಅಣ್ಣ ಅಂತಾನೆ ಕರೆಯೋದು. ಜೊತೆಗೆ ಅವ್ರಿಗೆ ಗೊತ್ತಿಲ್ಲ ನಮ್ ಬ್ಯಾನರ್ ಅಂತ ಪಾಪ. ಅದಕ್ಕೆ ನಾನು ಹೇಳ್ದೆ, ಹೆಂಗಿದ್ಯಪ್ಪ ದೊಡ್ಡ ಮಗನೇ, ನಂದೇ ಬ್ಯಾನರು, ಶೂಟಿಂಗ್ ಮುಗ್ದಿದೆ, ಏನು ಅನ್ಕೋಬೇಡಿ, ಸರ್ಪ್ರೈಸ್ ಆಗಿ ಮಾಡಿದ್ನಿ ಅಂತ ಹೇಳಿದ್ದು. ನಿಜವಾಗ್ಲೂ ಇವತ್ತು ಅಣ್ಣ ಅಂತಾನೆ ಕರೆಯೋದಲ್ವೇನ್ರಿ?
ಹೌದೌದು, ಹಂಡ್ರೆಡ್ ಪರ್ಸೆಂಟ್ hundred percent hundred percent
ಅಣ್ಣ ಅಂತಾರೆ ಜೊತೆಗೆ ಇವರು ತುಂಬಾ ವರ್ಷದಿಂದ ಅಣ್ಣ ತಮ್ಮದಿರು. ನಾವು ನಿಮ್ ಚಿಕ್ಕಣ್ಣ ಅಂತಾನೆ ಕರೆಯೋದು ಇವ್ರಿಗೆ. ಎಷ್ಟು ಮನೇಲೆಲ್ಲ ಮಾತಾಡ್ಬೇಕಾದ್ರೆ ಹಂಗೆ ಹೇಳೋದು.
ನೋಡಿ ಆ ಪ್ರೀತಿ ಒಲವನ್ನ ಇಟ್ಕೊಂಡು ಅವ್ರ ತಾಯಿ ನಿಮ್ಮ ಮೊದಲನೇ ಮಗ ಅಂತಾನೆ ಹೇಳಿ
thank you, ಮಾ, thank you.
ಇಲ್ಲ, ಕೇಳಿ ಡೈರೆಕ್ಟ್ ಸೆಲೆಕ್ಷನ್ ಇವರು ನನಗೆ
ಕರೆದಿರೋದು
ಹೌದು.
ಅವರು ಇವರು ಯಾರು ಇನ್ನೊಬ್ರು ಗೋಪಾಲ್ ದೇಶಪಾಂಡೆ ಅವರು ಇದಾರಲ್ಲ
ಹೌದು.
ಹೌದು.
ಅವ್ರು ನಮ್ಗೆ ಸ್ವಲ್ಪ ಆಟ ಆಡ್ಸೋರು ಅಂದ್ರೆ ಹೆಂಗೆ ಅಂದ್ರೆ ಅವ್ರು ಬೇರೆ ಬೇರೆ ಸಿನಿಮಾಗೆ ಕಮಿಟ್ ಆಗ್ಬಿಟ್ಟಿದ್ರಂತೆ
ಸರ್. ಗೋಪಾಲ್ ಸರ್ ನೆಕ್ಸ್ಟ್ ಸಿನಿಮಾ ನಿಮಗೆ ಚಾನ್ಸ್ ಇಲ್ಲ ನನ್ಗೆ
ಅಮ್ಮ ಒಳ್ಳೆ ಅಮ್ಮ ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೋಡಿ ಇವಾಗ ಕರಿತೀನಿ ಗೋಪಾಲ್ ಸರ್ ದಯವಿಟ್ಟು ಸ್ಟೇಜ್
ಅವರು
ಬನ್ನಿ.
ಮೇಲೆ ಬನ್ನಿ ಹಾ.
ಅವ್ರು ಏನ್ ಮಾಡೋರು ಪಾಪ ಇಲ್ಲ ನನಗೆ ಬೇರೆ ಕಮಿಟ್ಮೆಂಟ್ ಇದೆ ದಯವಿಟ್ಟು ಬಿಟ್ಬಿಡಿ ಅನ್ನೋರು ಇವ್ರು ಏನ್ ಮಾಡೋದು ಇವ್ರು ಏನ್ ಮಾಡೋರು ಇಲ್ಲ ಅಮ್ಮ ನಂಗೆ ಅವರೇ ಬೇಕು ಅಂತ.
ಓ ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡ್ರಿ ಗೋಪಾಲ್. ಅದೇ.
ವಾ.
ನಾನು ಹೇಳ್ದೆ, ಏನ್ ಮಾಡಿದ್ರಿ ಅವ್ರು ಬೇಕು ಅಂದ್ರೆ ಅವ್ರು ಬರಲ್ಲ
ಅವ್ರು ಸ್ಟ್ರೈಟ್ ಅಮ್ಮನ ಹತ್ರನೇ ಹೋಗ್ತಾ ಇದಾರೆ. ಅಮ್ಮ ನಮಸ್ಕಾರ, ಪೇಮೆಂಟೇ ಬೇಡ ಅಮ್ಮ ನನಗೆ
ಹಂಗಾಗಿ ಇವ್ರನ್ನ ಇವ್ರು ಸೆಲೆಕ್ಟ್ ಮಾಡಿದ್ದು. ಬಟ್ ನಾನು ಹೇಳ್ದೆ, ನೋಡಪ್ಪ ಇನ್ನೊಂದು ಆಪ್ಷನ್ ಕೊಡ್ತೀವಿ, ನೀನ್ ಸುಮ್ನೆ ಅವ್ರ ದುಡ್ಡು ತಗೋತಾ ಇಲ್ಲ, ಅಡ್ವಾನ್ಸ್ ತಗೋತಾ ಇಲ್ಲ, ಏನ್ ಮಾಡೋದಪ್ಪ ನೋಡು ಅಂದ್ರೆ ಆಮೇಲೆ ಹಿಂಗೋ ಮಾಡಿದ್ರು ಮಾಡ್ಕೊಂಡು
ಯಾಕೆ ಸರ್?
ಅಮ್ಮ ಒಳ್ಳೆ ಪಾಯಿಂಟ್ ಕೊಟ್ರೆ ಅಮ್ಮ. ಇವ್ರು ಹಂಗೆ ಸರ್ ಪ್ರೆಸ್ ಮೀಟಿಗೆ ಬರ್ತಾರೆ, ಅಲ್ಲೂ ಆಟ ಆಡಿಸ್ತಾರೆ, ಸ್ಟೇಜ್ ಮೇಲೆ ಬಂದ್ರೆ ನಾನ್ ಬರಲ್ಲ ನಾನ್ ಬರಲ್ಲ ಅಂತಿರ್ತಾರೆ ಇವತ್ತು ಬಂದಿದ್ದೀರಾ ಹೌದು.
ಇಲ್ಲ ಮೇಲ್ಗಡೆ ಪಕ್ಕದಲ್ಲೂ ಕೂತ್ಕೊಳ್ಳಲ್ಲ ಅಂತ ಇದ್ರು ಬನ್ನಿ ಏನ್ ಪ್ರಾಬ್ಲಮ್ ನಿಮ್ಗೆ?
ಮಾತಾಡಿ. The nation wants to know.
ಅಲ್ಲ ನಾನು ಇಷ್ಟು ತೊಂದರೆ ಕೊಟ್ಟಿದ್ದೀನಿ ಅಂತ ನನಗೆ ಇವತ್ತೇ ಗೊತ್ತಾಯ್ತು ಇಲ್ಲ ಗೊತ್ತಾಯ್ತು ಬಟ್ ತುಂಬ ಖುಷಿ ಆಗ್ತಾ ಇದೆ. ಆ,
ನೋಡಿ.